ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಒಳ್ಳೆ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಡೌನ್ ಫಾಲ್ ನ ಹಿಂದಿನ ಕಾರಣಗಳು ಏನಿರ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಕಾರಣಗಳು ಸಾಕಷ್ಟು ಇರ್ಬೋದು, ಆದ್ರೆ ಮೈನ್ ಆಗಿ ಇಂಪ್ಯಾಕ್ಟ್ ಅನ್ನ ಮಾಡಿದಂತ ಕಾರಣ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಇವತ್ತಿನ BSE Sensex performance ಅನ್ನು ನೋಡೋದು 670 ಪಾಯಿಂಟ್ಸ್ ಅಥವಾ 0.93%, ಹತ್ತತ್ರ 1% ಡೌನ್ ಫಾಲ್ ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಓಪನಿಂಗ್ ಚೆನ್ನಾಗಿತ್ತು, ಆಕ್ಚುಲಿ ಓಪನಿಂಗ್ ಅಪ್ಪಲ್ಲೇ ಆಯ್ತು. ನೋಡ್ಬೋದು ನಿನ್ನೆಯ ಕ್ಲೋಸಿಂಗ್ ಅನ್ನ, ಅಂದ್ರೆ ಶುಕ್ರವಾರದ ಕ್ಲೋಸಿಂಗ್ 72,026 ಇತ್ತು, ಆದ್ರೆ ಓಪನ್ ಆಗಿದ್ದು 72,113ಕ್ಕೆ. ಪಾಸಿಟಿವ್ ಆಗಿ ಓಪನ್ ಆಯ್ತು, ಅದ ನಂತರ ಕೂಡ ಸ್ವಲ್ಪ ಮೇಲೆ ಕೂಡ ಹೋಯ್ತು. ಅಗೇನ್ ಅದರ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಯಾವುದೇ ರಿಕವರಿಯ ಸೈನ್ ತೋರಿಸ್ಲೇ ಇಲ್ಲ ಅಂತ ಹೇಳ್ಬೋದು. ಇಲ್ಲಿ ಸ್ವಲ್ಪ ಬೌನ್ಸ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನು ತೋರಿಸ್ತು, ಆದ್ರೆ ಅದು ಸಸ್ಟೈನ್ ಆಗ್ಲಿಲ್ಲ, ಮತ್ತೆ ಡೌನ್ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತು. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ 197 ಪಾಯಿಂಟ್ಸ್ ಅಥವಾ 0.91% ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ನೋಡಬಹುದು, ಸೇಮ್ ಅಪ್ ಅಪ್ ಓಪನ್ ಆಯ್ತು, ಅದರ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. ಈ ರೀತಿಯ ಡೌನ್ ಫಾಲ್ ಗೆ ಕಾರಣವನ್ನ ತಿಳ್ಕೊಳ್ಳೋದಕ್ಕೆ ಮುಂಚೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ನೋಡ್ಕೊಂಡು ಮುಂದುವರಿಯೋಣ. ಆಕ್ಚುಲಿ ಇವತ್ತು ಎಲ್ಲ ಇಂಡೆಕ್ಸ್ ಗಳನ್ನ ನೋಡೋದಾದ್ರೆ ನಿಫ್ಟಿಯಲ್ಲಿ 0.91%, ನೆಕ್ಸ್ಟ್ 50ಯಲ್ಲಿ 1%, ನಿಫ್ಟಿ 100 ಅಲ್ಲಿ ಹತ್ತತ್ರ 1%, ಆಲ್ಮೋಸ್ಟ್ 1% ಹತ್ತತ್ರ ಇತ್ತು. ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಕಂಡು ಬಂತು, 1.27%. ಮಿಡ್ ಕ್ಯಾಪ್ 100 ಅಲ್ಲೂ ಕೂಡ 1% ಗಿಂತ ಜಾಸ್ತಿ. ಸ್ಮಾಲ್ ಕ್ಯಾಪ್ 100 ಅಲ್ಲಿ 0.62%. ಇದ್ರಲ್ಲಿ ಸ್ಮಾಲ್ ಕ್ಯಾಪ್ 100 ಸ್ವಲ್ಪ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು, ಯಾಕಂದ್ರೆ ಬೇರೆ ಇಂಡೆಕ್ಸ್ ಗಳಿಗೆ ಹೋಲಿಸಿದ್ರೆ. ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಜಸ್ಟ್ ಇಂಡಿಯಾ ವಿಕ್ಸ್ ಮಾತ್ರ ಪಾಸಿಟಿವ್. ಇದು ಯಾವಾಗ್ಲೂ ಹಾಗೆ, ಇದನ್ನ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಜಸ್ಟ್ ವಾಲಟೈಲಿಟಿ ಇಂಡೆಕ್ಸ್ ಅಂತ. ಮಾರ್ಕೆಟ್ ನೆಗೆಟಿವ್ ಇದ್ದಾಗ ಇದು ಪಾಸಿಟಿವ್ ಆಗುತ್ತೆ, ಮಾರ್ಕೆಟ್ ಜಾಸ್ತಿ ಪಾಸಿಟಿವ್ ಆದಾಗ ಇದು ನೆಗೆಟಿವ್ ಆಗುತ್ತೆ. ಅದು ವಾಲಟಿಲಿಟಿನ ಮೆಜರ್ ಮಾಡ್ಲಿಕ್ಕೆ ಬಳಸುವಂತ ಇಂಡೆಕ್ಸ್. ಸೊ ಹಾಗೆ ಎಲ್ಲ ಕಡೆ ಕೂಡ ಇವತ್ತು ನೋಡಬಹುದು ಹತ್ತತ್ರ 1% ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳಿಗೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ 1.5% ಡೌನ್ ಫಾಲ್ ಕಂಡು ಬಂದಿದೆ. ಹೈಯೆಸ್ಟ್ ವೇಟೇಜ್ ಇರುವಂತಹ ಸೆಕ್ಟರ್ ಅಂದ್ರೆ ನಿಫ್ಟಿ 50ಯಲ್ಲಿ ಅದು banking and financial sector. So banking ಅಲ್ಲಿ 1.5%, ಹಾಗೆ ಫೈನಾನ್ಷಿಯಲ್ಸ್ ಅಲ್ಲಿ ಹತ್ತತ್ರ 1%, ಸಾರಿ ಇಲ್ಲಿ 1%. ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ನಿಫ್ಟಿ 50ಯ ಡೌನ್ ಫಾಲ್ ಗೆ ಅಂತ ಹೇಳ್ಬೋದು. ಅದರ ನಂತರ ಇನ್ನೂ ವೇಟೇಜ್ ಜಾಸ್ತಿ ಇರುವಂತಹ ಸೆಕ್ಟರ್ ಅಂತಂದ್ರೆ ನಿಫ್ಟಿ IT ಬರುತ್ತೆ ನೆಕ್ಸ್ಟ್. ಇಲ್ಲೂ ಕೂಡ ಆಲ್ಮೋಸ್ಟ್ 1% ಡೌನ್. FMCG ಕೂಡ ನಂತರದ ಸ್ಥಾನದಲ್ಲಿ ಬರುತ್ತೆ, ಅಲ್ಲೂ ಕೂಡ 1.72% ಡೌನ್. ಅಂದ್ರೆ ಮೇಜರ್ ಸೆಕ್ಟರ್ ಗಳಲ್ಲಿ ಈ ರೀತಿ ಡೌನ್ ಫಾಲ್ ಕಂಡು ಬಂದಿರೋದು ಇವತ್ತು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತ ಹೇಳ್ಬೋದು ಓವರ್ ಆಲ್ ಮಾರ್ಕೆಟ್ ಡೌನ್ ಆಗ್ಲಿಕ್ಕೆ. ಹಾಗೆ PSU bank ಗಳಲ್ಲಂತೂ ಇವತ್ತು 2.5% ಡೌನ್ ಫಾಲ್ ಕಂಡು ಬಂದಿದೆ. ಇದು ಅಬ್ವಿಯಸ್, ಯಾಕೆಂದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ಮೇಲೆ ಶಾರ್ಟ್ ಟರ್ಮರ್ಸ್ ಯಾವುದೋ ಒಂದು ಸಣ್ಣ ನೆಗೆಟಿವ್ ಪಾಯಿಂಟ್ ಅನ್ನ ಇಟ್ಕೊಂಡು ಇಮಿಡಿಯೇಟ್ಲಿ ಪ್ರಾಫಿಟ್ ಬುಕಿಂಗ್ ಅನ್ನ ಮಾಡ್ಬಿಡ್ತಾರೆ. ಅಂತಹ ಸಮಯದಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ನಾರ್ಮಲ್ ಆಗಿ ಕಂಡು ಬರುತ್ತೆ ಮಾರ್ಕೆಟ್ ಅಲ್ಲಿ, ಅದರಲ್ಲಿ ವಿಶೇಷತೆ ಏನಿಲ್ಲ. ಬಟ್ ಹೊಸಬರಿಗೆ ಇದು ಏನ್ ಇಷ್ಟೊಂದು ಬಿತ್ತಲ್ಲ ಅನ್ಸ್ಬೋದು, ಬಟ್ ಇದು ನಾರ್ಮಲ್ ಅಷ್ಟೇ. ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಮೇಲೆ ಈ ತರದ ಪರ್ಫಾರ್ಮೆನ್ಸ್ ನಾರ್ಮಲ್ ಆಗಿ ಬರುತ್ತೆ. ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಆದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿರುವಂತಹ ಸ್ಟಾಕ್ ಜಾಸ್ತಿ ನೆಗೆಟಿವ್ ಆಗುತ್ತೆ, ಇದು ನಾರ್ಮಲ್. ಹಾಗೆ ಪ್ರೈವೇಟ್ ಬ್ಯಾಂಕ್ ಅಲ್ಲೂ ಕೂಡ ಹತ್ತತ್ರ 1.5% ಡೌನ್ ಫಾಲ್. ಇವತ್ತು ಮೀಡಿಯಾ ಅಂಡ್ ರಿಯಾಲ್ಟಿ ಸೆಕ್ಟರ್ ಮಾತ್ರ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ದೊಡ್ಡ ಮಟ್ಟದ ಪಾಸಿಟಿವಿಟಿ ಇಲ್ಲದೆ ಇರಬಹುದು, ಬಟ್ ಎಲ್ಲಾ ಇಂಡೆಕ್ಸ್ ಗಳು ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಂತ ಸಮಯದಲ್ಲೂ ಕೂಡ ಇವು ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅದೇ ದೊಡ್ಡ ನ್ಯೂಸ್ ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ ಎಲ್ಲ ಕಡೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಇದಕ್ಕೆ ಮೇಜರ್ ರೀಸನ್ ಏನು ಅಂತ ನೋಡೋದಾದ್ರೆ ಅದು ಗ್ಲೋಬಲ್ ಮಾರ್ಕೆಟ್ ಗಳಲ್ಲಿ ಕಂಡು ಬಂದಂತಹ ಸೆಲ್ ಆಫ್ ನಮ್ಮ ಇಂಡಿಯನ್ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಇದು ಅಮೆರಿಕನ್ ಮಾರ್ಕೆಟ್ ಇನ್ನು ಓಪನ್ ಆಗಿಲ್ಲ, ಶುಕ್ರವಾರದ ಪರ್ಫಾರ್ಮೆನ್ಸ್, ಹಾಗಾಗಿ ಗ್ರೀನ್ ಅಲ್ಲಿ ಕಾಣ್ತಾ ಇದೆ. ಇವತ್ತು ಯುರೋಪಿಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಇಲ್ಲಿ ಕೆನಡಾ, ಆಫ್ರಿಕಾದ ಒಂದೆರಡು ಮಾರ್ಕೆಟ್ ಗಳು ಮಾತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಉಳಿದಂತೆ ನೋಡಬಹುದು ಜರ್ಮನಿಯ market, UK market, France market ಎಲ್ಲ ಕಡೆ ನೋಡಬಹುದು ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಈಗಲೂ ಕೂಡ ನೆಗೆಟಿವ್ ಆಗಿ ಟ್ರೇಡ್ ಆಗ್ತಿದೆ. ಇವೆಲ್ಲಾನು ಕೂಡ ಈಗ ಓಪನ್ ಇದಾವೆ. ಸ್ಟಿಲ್ ಆಲ್ಮೋಸ್ಟ್ ಮೇಜರ್ ಮಾರ್ಕೆಟ್ ಗಳು ಇವತ್ತು ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದಾವೆ. ನಮ್ಮ ಏಷ್ಯನ್ ಮಾರ್ಕೆಟ್ ಗಳು ನೋಡಬಹುದು ಇವತ್ತು ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಈ ಎಲ್ಲ ಮಾರ್ಕೆಟ್ ಗಳ ನೆಗೆಟಿವ್ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಬಿದ್ದಿದೆ ಅಂತ ಹೇಳ್ಬೋದು. ಜೊತೆಗೆ ತುಂಬಾನೇ ಇಂಪಾರ್ಟೆಂಟ್, ಎಲ್ರಿಗೂ ಗೊತ್ತಿದೆ, ಈ ಎಲ್ಲ ಮಾರ್ಕೆಟ್ ಗಳ ಮೇಲೆ ಇಂಪ್ಯಾಕ್ಟ್ ಮಾಡೋದು ಅಂತಂದ್ರೆ ಒಂದು ಬಿಗ್ ಮಾರ್ಕೆಟ್, ಅದ್ಯಾವುದು ಅಂತ ನಿಮ್ಗೆ ಗೊತ್ತಿದೆ, ಅದು ಅಮೆರಿಕನ್ ಮಾರ್ಕೆಟ್. ಅಮೆರಿಕನ್ ಮಾರ್ಕೆಟ್ ಈಗ ಕ್ಲೋಸ್ ಇದೆ, ಆದ್ರೆ ಅಮೆರಿಕನ್ ಮಾರ್ಕೆಟ್ ನ ಫ್ಯೂಚರ್ ಓಪನ್ ಇರುತ್ತೆ. ಸೊ ನೋಡಬಹುದು 0.5% ಡೌನ್ ಫಾಲ್ ಕಂಡು ಬಂದಿದೆ ಅಮೆರಿಕನ್ ಮಾರ್ಕೆಟ್ ನ ಫ್ಯೂಚರ್ಸ್ ಅಲ್ಲಿ 18 ಪಾಯಿಂಟ್ಸ್. ಇದು ಇವತ್ತಿನ ಪರ್ಫಾರ್ಮೆನ್ಸ್, ಇವಾಗ ಟ್ರೇಡ್ ಆಗ್ತಿರುವಂತಹ ಪರ್ಫಾರ್ಮೆನ್ಸ್. ನಾವು 15 ಮಿನಿಟ್ಸ್ ಕ್ಯಾಂಡಲ್ಸ್ ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು ಕಂಟಿನ್ಯೂಸ್ ಡೌನ್ ಫಾಲ್ ಆಗ್ತಾ ಇದೆ. 188 ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇದು ಇವತ್ತು ಮೇಜರ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಗ್ಲೋಬಲ್ ಮಾರ್ಕೆಟ್ ಗಳ ಮೇಲೆ. ಬರೀ not only Indian market, global market ಗಳ ಮೇಲೆ ಇದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಯಾಕೆ ಈ ರೀತಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿರಬಹುದು ಡೌನ್ ಫಾಲ್ ಅಥವಾ ಫ್ಯೂಚರ್ಸ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿರಬಹುದು ಅಂತಂದ್ರೆ ಅದಕ್ಕೆ ಸಾಕಷ್ಟು ಕಾರಣಗಳಿದಾವೆ. ಅದರಲ್ಲಿ ಮೇಜರ್ ಆಗಿ ಕಂಡು ಬಂದಿರುವಂತಹ ಕಾರಣ ಅಂತಂದ್ರೆ ಒಬ್ರು ಎಕ್ಸ್ಪರ್ಟ್, ಅದು ಇದೇ ಕಾರಣಕ್ಕೆ ಡೌನ್ ಫಾಲ್ ಕಂಡು ಬಂದಿದೆಯೋ ಅಥವಾ ಬೇರೆ ಇನ್ಯಾವ್ದಾದ್ರು ನಮ್ಗೆ ಗೊತ್ತಿಲ್ಲದಿರುವಂತಹ ರೀಸನ್ಸ್ ಇದಾವೋ ಗೊತ್ತಿಲ್ಲ. ಮೊನ್ನೆ ಅವರ ಇಂಟರ್ವ್ಯೂ ನಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ದಾರೆ ನೋಡಬಹುದು. The S&P 500 could crash 30%, recession is likely underway and interest rates might not fall before summer, market prophet says. ಅಂದ್ರೆ ಅಪ್ ಟು 30% S&P 500 ಬೀಳ್ಬೋದು ಅಂತ ಹೇಳಿದ್ದಾರೆ. ಅಂದ್ರೆ ಇದು ಅಮೆರಿಕನ್ ಮಾರ್ಕೆಟ್. ಹಾಗೆ ರಿಸೆಷನ್ ಕೂಡ ಬರುವಂತಹ ಸಾಧ್ಯತೆಗಳನ್ನ ಅವರು ಹೇಳಿದ್ದಾರೆ. ಈ ಕಾರಣಕ್ಕೆ interest rates, obviously interest rate cut ಆಗ್ಲಿಲ್ಲ ಅಂದ್ರೆ ರಿಸೆಷನ್ ಚಾನ್ಸಸ್ ಜಾಸ್ತಿ ಆಗುತ್ತೆ. ಇದನ್ನ ಈ ಹಿಂದೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ರಿಸೆಷನ್ ಬಗ್ಗೆ ವಿಡಿಯೋ ಮಾಡಿದಾಗ. ಗೊತ್ತಿಲ್ಲದೆ ಇರೋರು ರಿಸೆಷನ್ ಬಗ್ಗೆ ಇರುವಂತಹ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಇಂಟ್ರೆಸ್ಟ್ ರೇಟ್ಸ್ ಕೂಡ ಸದ್ಯದ ಮಟ್ಟಿಗೆ ಡೌನ್ ಆಗುವಂತ, ಕಡಿಮೆ ಮಾಡುವಂತ ಚಾನ್ಸಸ್ ಕಡಿಮೆ ಅಂತ ಅವ್ರು ಹೇಳಿದ್ದಾರೆ. ಅದು ಬಿಫೋರ್ ಸಮ್ಮರ್ಸ್. ಇದು ಎಲ್ರಿಗೂ ಗೊತ್ತಿರುವಂತದ್ದೇ. ಆಲ್ಮೋಸ್ಟ್ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಇರೋದು ಕೂಡ ಆಫ್ಟರ್ ಜೂನ್ ಅಂತ. ಇವ್ರು ಹೇಳ್ತಿರೋದು ಬೇಸಿಗೆಗೆ ಮುಂಚೆ ಅಂತ. ಬಟ್ ಅಮೆರಿಕದಲ್ಲಿ ಬೇಸಿಗೆ ಯಾವಾಗ ಬರುತ್ತೆ ಅಂತ ನಾವು ಒಂದ್ಸಲ ಗೂಗಲ್ ಮಾಡಿ ನೋಡ್ಕೊಳ್ಬೇಕಾಗುತ್ತೆ. ನಾವು ನೋಡ್ಬೋದು ಜೂನ್, ಜುಲೈ, ಆಗಸ್ಟ್ ಅಲ್ಲಿ ಬೇಸಿಗೆ ಇರುತ್ತೆ. ಆಲ್ಮೋಸ್ಟ್ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಕೂಡ ಅಲ್ಲಿಂದನೇ ಇರೋದು, ಜೂನ್ ಇಂದ ಅಂತಾನೆ. ಇಲ್ಲೇನು ಹಂಗ್ ನೋಡಿದ್ರೆ ವಿಶೇಷತೆ ಕಾಣೋದಿಲ್ಲ ಇಂಟ್ರೆಸ್ಟ್ ರೇಟ್ ಗೆ ಸಂಬಂಧಪಟ್ಟಂತೆ. ಆದ್ರೆ ರಿಸೆಷನ್ ಚಾನ್ಸಸ್ ಹಾಗೆ S&P 500 ನ ಇವರ ಅಭಿಪ್ರಾಯ ಮೇ ಬಿ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು ಅಥವಾ ಮಾಡದೇನು ಕೂಡ ಇರಬಹುದು. ಯಾಕಂದ್ರೆ ಬೇರೆ ಬೇರೆ ರೀಸನ್ ಗಳಿರುತ್ತೆ. ಮಾರ್ಕೆಟ್ ಯಾವತ್ತು ಕಣ್ಣು ಮುಚ್ಕೊಂಡೇನು ರಿಯಾಕ್ಟ್ ಮಾಡೋದಿಲ್ಲ. ಬಟ್ ಯೂಶುವಲಿ ಏನಾಗುತ್ತೆ, ಮಾರ್ಕೆಟ್ ಪೀಕ್ ಅಲ್ಲಿ ಇದ್ದಾಗ ಯಾವ್ದೋ ಒಂದು ಸಣ್ಣ ಕಾರಣ ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಸೊ ಅದನ್ನ ನಾನು ಹಿಂದೆ ಮಾರ್ಕೆಟ್ ಇದ್ದಾಗ ವಿಡಿಯೋ ಮಾಡಿದಾಗ್ಲೂ ಕೂಡ ಹೇಳಿದ್ದೀನಿ, ಇದೇ ಪಾಯಿಂಟ್ಸ್ ರಿಪೀಟ್ ಮಾಡಿದ್ದೀನಿ ಆ ವಿಡಿಯೋಗಳಲ್ಲೂ ಕೂಡ. ಇದು ಕಾಮನ್, ಯಾವಾಗ್ಲೂ ಕೂಡ ಅಷ್ಟೇ. ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಟ್ರೇಡ್ ಆಗುವಾಗ ಯಾವುದೋ ಒಂದು ಸಣ್ಣ ನ್ಯೂಸ್ ದೊಡ್ಡ ಮಟ್ಟದ ಡೌನ್ ಫಾಲ್ ಗೆ ಕಾರಣ ಆಗುತ್ತೆ. ಯಾಕಂದ್ರೆ ಇಮಿಡಿಯೇಟ್ಲಿ ತಮ್ಮ ಪೊಸಿಷನ್ ಗಳನ್ನ ಶಾರ್ಟ್ ಟರ್ಮರ್ಸ್ ಸ್ಕ್ವೇರ್ ಆಫ್ ಮಾಡ್ತಾರೆ ಅಷ್ಟೇ. ಬಟ್ ಲಾಂಗ್ ಟರ್ಮರ್ಸ್ ಏನು ಮಾಡುವಂತ ಅವಶ್ಯಕತೆ ಇಲ್ಲ, ಜಸ್ಟ್ ಕಂಟಿನ್ಯೂ ಮಾಡಬಹುದು. ಹಾಗೆ ಈ ವ್ಯಕ್ತಿ ಯಾರು ಅಂತ ನಾವು ನೋಡೋದಾದ್ರೆ ಕ್ಯಾರಿ ಶಿಲ್ಲಿಂಗ್ ನೋಡಬಹುದು. ಹಾಗೆ ಕೆಲವು ಹೈಲೈಟ್ಸ್ ಅನ್ನು ಕೂಡ ಓದ್ಕೊಳ್ಬಹುದು ಇಲ್ಲಿ. ಹಾಗೆ ನಮ್ಮ ಮಾರ್ಕೆಟ್ ನ ಒಬ್ರು ಎಕ್ಸ್ಪರ್ಟ್ ವಿನೋದ್ ನಾಯರ್, ಜಿಯೋಜಿತ್ ಫೈನಾನ್ಷಿಯಲ್ ಸರ್ವಿಸಸ್ ಅವರು ಕೂಡ ಕೆಲವೊಂದು ಪಾಯಿಂಟ್ಸ್ ಅನ್ನ ಇಲ್ಲಿ ಹೈಲೈಟ್ ಮಾಡಿದ್ದಾರೆ, ನೋಡಬಹುದು. The market witnessed widespread selling as the euphoria over early rate cuts may diminish due to the better than expected non-farm payroll data from US and the consequent rise in the US 10-year yield. ಅಂದ್ರೆ ಇವ್ರು ಹೇಳ್ತಿರೋದು ಅಮೆರಿಕದ ನಾನ್ ಫಾರ್ಮ್ ಪೇರೋಲ್ ಡೇಟಾ ಏನು ಬಂದಿದೆ ಅದರಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ, ಬೆಟರ್ ದಾನ್ ಎಕ್ಸ್ಪೆಕ್ಟೆಡ್ ಡೇಟಾ ಬಂದಿದೆ. ಹಾಗಾಗಿ ರೇಟ್ ಕಟ್ಸ್ ನ ಮೇ ಬಿ ಪಾಸಿಬಿಲಿಟಿ ಚಾನ್ಸಸ್ ಜಾಸ್ತಿ ಆಗುತ್ತೆ ಮುಂದೂಡುವಂತದ್ದು. ಆ ಕಾರಣಕ್ಕಾಗಿ ಸ್ವಲ್ಪ ಸೆಲ್ ಆಫ್ ಕಂಡು ಬಂದಿರಬಹುದು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಈಗೆಲ್ಲರ ಗಮನ IT sector ಮೇಲೆ, ನಮ್ಮ ಇಂಡಿಯನ್ IT sector ಕೂಡ ಅದಕ್ಕೆ ಹೊರತಲ್ಲ. ಈಗ ಅರ್ನಿಂಗ್ ಸೀಸನ್ಸ್ ಇದ್ರಲ್ಲಿ ಏನಾದ್ರೂ ಅನ್ಎಕ್ಸ್ಪೆಕ್ಟೆಡ್ ವಿಷಯಗಳು ಬರ್ಬೋದಾ ಅನ್ನುವಂತ ಒಪಿನಿಯನ್ ಇಟ್ಬಿಟ್ಟು ಕೂಡ ಸೆಲ್ ಮಾಡಿರುವಂತ ಚಾನ್ಸಸ್ ಕೂಡ ಇರುತ್ತೆ. ಓವರ್ ಆಲ್ ಹೇಳ್ಬೇಕಂತಂದ್ರೆ ಆಲ್ಮೋಸ್ಟ್ ಇವತ್ತು ಮಾರ್ಕೆಟ್ ಬೀಳಿಕೆ ಕಾರಣ ಅಮೆರಿಕನ್ ಮಾರ್ಕೆಟ್ ನ ಫ್ಯೂಚರ್ಸ್ ಅಲ್ಲಿ ಬಂದಿರುವಂತ ಡೌನ್ ಫಾಲ್, ಅದರ ಇಂಪ್ಯಾಕ್ಟ್ ಬೇರೆ ಮಾರ್ಕೆಟ್ ಗಳ ಮೇಲೂ ಕೂಡ ಬಿದ್ದಿದೆ, ಅದು ನಮ್ಮ ಮಾರ್ಕೆಟ್ ಕೂಡ ಇಂಪ್ಯಾಕ್ಟ್ ಮಾಡಿದೆ. ಕೆಲವರು ಅಂದ್ಕೊಳ್ಬಹುದು ಅಮೆರಿಕನ್ ಮಾರ್ಕೆಟ್ ಬೀಳೋದಕ್ಕೂ ನಮ್ಮ ಮಾರ್ಕೆಟ್ ಬೀಳೋದಕ್ಕೂ ಏನ್ ಸಂಬಂಧ ಅಂತ. ಅಬ್ವಿಯಸ್ಲಿ ಬಿಗಿನರ್ಸ್ ಅನ್ಕೊಂಡೆ ಅನ್ಕೊಳ್ತಾರೆ. ಬಟ್ ಅಮೆರಿಕನ್ ಮಾರ್ಕೆಟ್ ನಮ್ಮ ಮಾರ್ಕೆಟ್ ಮೇಲೆ ಅಷ್ಟೇ ಅಲ್ಲ, ಇಡೀ ವರ್ಲ್ಡ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕಂದ್ರೆ one of the biggest economy in the world. ಜೊತೆಗೆ ನಾವೆಲ್ಲರೂ ಕೂಡ ಇಂಟರ್ ಕನೆಕ್ಟೆಡ್ ಆಗಿದೀವಿ. ಅಂದ್ರೆ ನಾವು ಅಂತಂದ್ರೆ ಮಾರ್ಕೆಟ್ ಯಾವಾಗ ನಾವು ಗ್ಲೋಬಲೈಸೇಷನ್ ಗೆ ತೆರೆದುಕೊಂಡ್ವಿ ಅವಾಗಿಂದನೂ ಕೂಡ ಇಂಟರ್ ಕನೆಕ್ಟೆಡ್ ಆಗಿದೀವಿ. ಎಲ್ಲೇ ಬಿಸ್ನೆಸ್ ಗೆ ತೊಂದರೆ ಆದ್ರೂ, ಎಲ್ಲೇ ಮಾರ್ಕೆಟ್ ಇಂಪ್ಯಾಕ್ಟ್ ಆದ್ರೂ ಕೂಡ ಅದರ ಎಫೆಕ್ಟ್ ಎಲ್ಲರ ಮೇಲೂ ಕೂಡ ಆಗುತ್ತೆ. ಹಾಗಾಗಿ ಇಲ್ಲಿ ಡೌನ್ ಫಾಲ್ ಬಂತು ಅಂತ ನಮ್ಮಲ್ಲೂ ಬರೋದು ಇದು ಕಾಮನ್. ಹಾಗೆ ಎಕ್ಸಾಕ್ಟ್ 100% ಹಿಂಗೇ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವು ಸಲ ರಿವರ್ಸ್ ರಿಯಾಕ್ಷನ್ ಕೂಡ ಬಂದಿದಾವೆ. But most of the time same reaction ಇರುತ್ತೆ. ಅಂದ್ರೆ 10 ಟೈಮ್ಸ್ ಡೌ ಜೋನ್ಸ್ ಬಿತ್ತು ಅಂತಂದ್ರೆ 8 ಟೈಮ್ಸ್ ನಮ್ಮ ಮಾರ್ಕೆಟ್ ಕೂಡ ಬಿದ್ದಿರುತ್ತೆ. ಇನ್ನ 2 ಟೈಮ್ಸ್ ಫ್ಲಾಟ್ ಅಥವಾ ಪಾಸಿಟಿವ್ ಇರಬಹುದು ಅಷ್ಟೇ. 80% of the time same reaction ಇರುತ್ತೆ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ. ಅದನ್ನ ನಾವು ಓವರ್ the years observe ಮಾಡಿದ್ವಿ, ನೀವು ಕೂಡ ನೋಡಿದ್ರಿ ಅನ್ಕೊಳ್ತೀನಿ. ಹಾಗೆ ನಮ್ಗೆ ಇವತ್ತು ಕ್ರೂಡ್ ಇಂದ ಏನು ನೆಗೆಟಿವ್ ನ್ಯೂಸ್ ಇರಲಿಲ್ಲ ಮಾರ್ಕೆಟ್ ಬೀಳ್ಲಿಕ್ಕೆ, ಪಾಸಿಟಿವ್ ಇತ್ತು ನೋಡಬಹುದು. ಆಲ್ಮೋಸ್ಟ್ 2% ಡೌನ್ ಆಗಿದೆ ಕ್ರೂಡ್ ಆಯಿಲ್. ಇಲ್ಲಿಂದ ಅಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇದು ಡೌನ್ ಇರೋದು ನಮ್ಗೆ ಅಂತೂ ಗುಡ್ ನ್ಯೂಸ್. ಸದ್ಯದ ಮಟ್ಟಿಗೆ ಚೆನ್ನಾಗೇ ಇದೆ. ಸರಿ ಗೆಳೆಯರೆ, ಫೈನಲ್ ವರ್ಡ್ಸ್ ಕನ್ಕ್ಲೂಷನ್ ಗೆ ಬರೋದಾದ್ರೆ ನಾವಂತೂ long term investors. Market 1% ಅಲ್ಲ 10% ಬಿದ್ರು ನಮ್ಗೇನು ಕಿಂಚಿತ್ತು ಭಯ ಆಗುವಂತ ಸಾಧ್ಯತೆ ಇಲ್ಲ. ನೀವು ಕೂಡ ಅಷ್ಟೇ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಬೇಕು, ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡಬೇಕು. ಅದು ಯಾವುದೇ ಕಂಪನಿ ಆಗಿರ್ಲಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತದ್ದು. ಆ ಸ್ಟಾಕ್ ಬಿದ್ರು ಕೂಡ ಪರವಾಗಿಲ್ಲ. ಇನ್ ಕೇಸ್ ನಮ್ಮ ಸ್ಟಾಕ್ ಅಲ್ಲಿ 10, 15, 20% ಬಿತ್ತು ಅಂದ್ರೆ ಹಾಗೆ ನಮ್ಗೆ ಒಳ್ಳೆ ಆಪರ್ಚುನಿಟಿ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ, ಜೊತೆಗೆ ನಮ್ಮ ರಿಟರ್ನ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಒನ್ಸ್ ರಿಕವರಿ ಆದ್ಮೇಲೆ. ಆ ರೀತಿ ಯೋಚನೆ ಮಾಡಿ, ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ. ಇದೆಲ್ಲ ಕಾಮನ್ ಮಾರ್ಕೆಟ್, ಬಿದ್ದು ಎದ್ದು ಬಿದ್ದು ಎದ್ದೆ ಮೇಲೆ ಹೋಗೋದು, ಫ್ಲಾಟ್ ಲೈನ್ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ.
Concentrate your stocks. ನಿಮ್ಮ ಹತ್ರ ಇರುವಂತಹ ಸ್ಟಾಕ್ ಗಳ ಕಡೆ ಗಮನ ಕೊಡಿ. ಆ ಕಂಪನಿಗಳ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗಿ, ನಿಮ್ಗೆ ಇನ್ನೂ ಸಾಕಷ್ಟು ಐಡಿಯಾಗಳು ಬರುತ್ತೆ. ಆಗ ನಿಮ್ಮ ರಿಟರ್ನ್ಸ್ ಕೂಡ ಈಗಿರೋದಕ್ಕಿಂತ ಡಬಲ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಅದ್ರ ಕಡೆ ಗಮನ ಕೊಡಿ. ಇಲ್ಲಿ ತಲೆ ಕೆಡಿಸ್ಕೊಳ್ಬೇಕಾಗಿರೋದು short term traders, short term investors, long term investors ಅಲ್ಲ. ಸರಿ ಗೆಳೆಯರೆ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.